ಸುಮಾರು 2000ರಿಂದ 3400 ವರ್ಷಗಳ ಹಿಂದೆ ನಿರ್ಮಾಣಗೊಂಡಿವೆ ಈ ನಮ್ಮ ಕರ್ನಾಟಕದ ಶಿಲಾ ಸಮಾಧಿಗಳು. ಈ ಬೃಹತ್ ಶಿಲಾ ಸಮಾಧಿಗಳೆಂದರೇನು? ಈ ಬೃಹತ್ ಶಿಲಾಶಾಸನಗಳು ಕರ್ನಾಟಕದ ಯಾವ್ಯಾವ ಪ್ರದೇಶಗಳಲ್ಲಿವೆ? ಇವೆಲ್ಲ ಪ್ರಶ್ನೆಗಳಿಗೂ ಉತ್ತರ ಈ ವಿಡಿಯೋದಲ್ಲಿದೆ. ಸೊ ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಇಂದಿನ ವಿಡಿಯೋದಲ್ಲಿ ನಾವು ಶಿಲಾಸಮಾಧಿಗಳು ಅಂದರೆ ರಾಜನಕೋಳೂರಿನ ಹೊರವಲಯದಲ್ಲಿರುವ ಬುಡ್ಡರ ಮನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೆಕಲ್ ಸಮೀಪದ ರಾಜನಕೋಳೂರಿನಲ್ಲಿ ಡಾಲ್ಮಿನ್ ಎಂದೇ ಪ್ರಖ್ಯಾತವಾಗಿರುವ ಬುಡ್ಡರ ಮನೆಗಳು ಪ್ರವಾಸಿಗರಿಗೆ ಕಾಣದೆ ಅಳಿವಿನಂಚಿನಲ್ಲಿರುವುದು ತುಂಬ ವಿಷಾದಕರವಾದ ಸಂಗತಿಯಾಗಿದೆ. ರಾಜನಕೋಳೂರಿನ ದಕ್ಷಿಣಕ್ಕೆ ಕೃಷ್ಣಾ ಎಡದಂಡೆಯ ಹತ್ತಿರ ಬುಡ್ಡರ ಮನೆ ಅಥವಾ ಬೃಹತ್ ಶಿಲಾಸಮಾಧಿ ನೆಲೆ ಸಿಗುತ್ತದೆ. ಇದರ ಇನ್ನಷ್ಟು ಮಾಹಿತಿಗಾಗಿ ಸ್ಥಳೀಯರಾದಂಥ ನಾಗವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ.
ನಿಮ್ಮ ಹೆಸರೇನು?
ನಾಗರಾಜ್ ರೀ.
ನಾಗರಾಜ್ ಅಂತ. ಇಲ್ಲಿ ಎಷ್ಟು ದಿನದಿಂದ ಕೆಲಸ ಮಾಡಕತ್ತೀರಿ?
ನಮ್ಮ ತಾತ ಸರಿ ಹೋಗಿ ಒಂದು 7 ವರ್ಷ ಆಯ್ತು ರೀ. ಫಸ್ಟ್ ಅವರೇ ಮಾಡ್ತಿದ್ರು.
ಹ್ಞೂ.
ಅವರು ಸರಿ ಹೋದಲ್ಲಿದ್ದ ನಾವು ಡ್ಯೂಟಿ ಮಾಡಾಕ.
ಇಲ್ಲ, ಇದು ಎಷ್ಟು ವರ್ಷದಿಂದ ಇದಾವ ಅಂತ ಎಲ್ಲ ನಿಮ್ಗೆ ಗೊತ್ತಿದ್ದರೆ ಯಾವಾಗ ಗೊತ್ತಾದವು ಇವು?
ಹೌದಾ?
ಯಾವಾಗ ಎಷ್ಟು ವರ್ಷದಿಂದ ಇದೆಲ್ಲ ಬ್ಯಾರಿಕೇಡ್ ಹಾಕಿರಿ, ಇವೆಲ್ಲ ಹಿಂಗೆ ಹಾಕಿದ್ರಲ್ಲ ಕಂಪೌಂಡು?
ಮೊದ್ಲು 50 ರೂಪಾಯಿ ಪೇಮೆಂಟ್ ಇತ್ತಲ್ರಿ, ಆವಾಗ್ಲಿದ್ದ ಹಾಕಿದ್ರಿ.
ಹ್ಞೂ
ನಾನು ಇನ್ನೂ ಇಷ್ಟಿದ್ನೇ ರೀ ಸರ್, ಅವಾಗ ಇಷ್ಟೇ ಇದ್ನೇ ರೀ ನಾನು.
ಹ್ಞೂ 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 ಹ್ಞೂ.
ಆವಾಗ್ಲಿದ್ದ ಇದು ಆಗಿತ್ತು.
ನಮ್ಮ ಪೂರ್ವಜರು ನಿರ್ಮಿಸಿದ ಈ ಬೃಹತ್ ಶಿಲಾ ಸಮಾಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸದ್ಯ ನಾನು ಈ ವಿಡಿಯೋವನ್ನು 2025ರಲ್ಲಿ ಮಾಡುತ್ತಿದ್ದೇನೆ. ಜಸ್ಟ್ ನೀವು ಇಮ್ಯಾಜಿನ್ ಮಾಡಿಕೊಳ್ಳಿ, ಸರಿಸುಮಾರು 2000ದಿಂದ 3400 ವರ್ಷಗಳ ಹಿಂದಕ್ಕೆ ಬನ್ನಿ ಪ್ರಯಾಣಿಸೋಣ. ನಮ್ಮಂತೆ ಇದ್ದ ಜನರನ್ನು ಇಲ್ಲಿ ನಾವು ನೋಡುತ್ತೇವೆ. ಅದಷ್ಟಲ್ಲದೆ ದನ ಕರುಗಳನ್ನು ಮತ್ತು ಮೇಕೆಗಳನ್ನು ಕೂಡ ಸಾಕುತ್ತಿದ್ದರು.
ಆ ಸಮಯದಲ್ಲಿ ಕಬ್ಬಿಣದ ಸಲಕರಣೆಗಳನ್ನು ಮಾಡಲು ಮತ್ತು ಬಳಸಲು ಕೂಡ ಅವರಿಗೆ ತಿಳಿದಿತ್ತು. ಯಾರಾದರೂ ಮರಣ ಹೊಂದಿದರೆ ನಮ್ಮಂತೆ ಕೂಡ ಅವರನ್ನು ಸುಡಲಾಗುತ್ತಿತ್ತು. ಮಾನವನ ವಿಕಾಸಾನುಗುಣವಾಗಿ ಮೂರು ಭಾಗಗಳನ್ನಾಗಿ ವಿಂಗಡಿಸುತ್ತೇವೆ. ಒಂದು ಹಳೆ ಶಿಲಾಯುಗ, ಎರಡು ಕಬ್ಬಿಣ ಯುಗ ಮತ್ತು ಮೂರನೇದು ಹೊಸ ಶಿಲಾಯುಗ ಎಂದು ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಇಂತಹ ಬೃಹತ್ ಆಕಾರದ ಶಿಲಾ ಸಮಾಧಿಗಳನ್ನು ಕಬ್ಬಿಣ ಯುಗದಲ್ಲಿ ಹೆಚ್ಚಾಗಿ ನಿರ್ಮಿಸಿದ್ದಾರೆಂದು ಹೇಳಲಾಗುತ್ತದೆ. ಇನ್ನು ನಮ್ಮ ಕರ್ನಾಟಕ ವಿಚಾರಕ್ಕೆ ಬರೋದಾದರೆ, ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಮತ್ತು ಕೊಪ್ಪಳ ಜಿಲ್ಲೆಯ ಹಿರೇಬೆಣಕಲ್ನಲ್ಲಿ ಇಂಥ ಸ್ಮಾರಕ ಶಿಲೆಗಳನ್ನು ಕಾಣಬಹುದು. ಇವುಗಳನ್ನು ನೋಡಲು ಪುಟ್ಟ ಮನೆಗಳಂತೆ ಗೋಚರಿಸುತ್ತವೆ. ಹಾಗಾಗಿ ಇವುಗಳನ್ನು ಬುಡ್ಡರ ಮನೆ ಅಥವಾ ಹಾಸುಬಂಡೆಯ ಗೋರಿ ಅಂತಲೂ ಕರೆಯುತ್ತಾರೆ. ಇಂಥ ಕಿರಿದಾದ ಅಥವಾ ಪುಟ್ಟದಾದ ಮನೆಗಳಲ್ಲಿ ನಮ್ಮ ಪೂರ್ವಜರು ವಾಸಿಸುತ್ತಿದ್ದರು ಮತ್ತು ಅವರು ಸತ್ತ ಬಳಿಕ ಅವರನ್ನು ಅಲ್ಲೇ ಸಮಾಧಿ ಮಾಡಲಾಗುತ್ತಿತ್ತು ಎಂದು ಅಲ್ಲಿ ದೊರೆತ ಹಲವು ಕುರುಹುಗಳೇ ಸಾಕ್ಷಿಯಾಗಿವೆ. ಅವು ಸದ್ಯ ನಮ್ಮ ಹುಣಸಗಿ ತಾಲೂಕಿನ ವಸ್ತು ಸಂಗ್ರಹಾಲಯದಲ್ಲಿ ಕಾಣಬಹುದು. ಈ ವಸ್ತು ಸಂಗ್ರಹಾಲಯದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒಂದು ವಿಡಿಯೋ ಮಾಡಿ ಹಾಕುತ್ತೇವೆ. ಅದು ಈಗಾಗಲೇ ಶೂಟ್ ಆಗಿದ್ದು ಆದಷ್ಟು ಬೇಗ ನಿಮ್ಮ ಮುಂದೆ ತರುತ್ತೇವೆ. ಕ್ರಿಸ್ತ ಶಕ 1850ರಲ್ಲಿ ಈ ರಾಜನಕೋಳೂರಿನ ಶಿಲಾ ಸಮಾಧಿಗಳ ಪ್ರದೇಶಕ್ಕೆ ಸುರಪುರ ಸಂಸ್ಥಾನದ ಅಂದಿನ ಬ್ರಿಟಿಷ್ ಅಧಿಕಾರಿಯಾದಂಥ ಮ್ಯಾಡಸ್ ಟೇಲರ್ ಅವರು ಭೇಟಿ ನೀಡಿದ್ದರು. ಮ್ಯಾಡಸನ್ ಟೇಲರ್ ಅವರು ಈ ಸ್ಥಳವನ್ನು ಪರಿಶೀಲಿಸಿ ಆಶ್ಚರ್ಯವನ್ನು ವ್ಯಕ್ತಪಡಿಸಿ ತನ್ನ ಬಂಗಲೆಯಲ್ಲಿ ಈ ಶಿಲಾ ಸಮಾಧಿಯ ಚಿತ್ರವನ್ನು ಬಿಡಿಸಿದ್ದಾನೆ. ಈ ಚಿತ್ರವನ್ನು ಈಗಲೂ ಕೂಡ ನಾವು ಅಂತರ್ಜಾಲದಲ್ಲಿ ನೋಡಬಹುದು.
ನಂತರ ಕಾಲಕ್ರಮೇಣವಾಗಿ ಈ ಪ್ರದೇಶವನ್ನು ಸಂಶೋಧನೆ ನಡೆಸಿ ಪುಸ್ತಕವನ್ನು ಬರೆದವರು ಸಂಶೋಧಕಿ ಹಾಗೂ ಇತಿಹಾಸ ಪ್ರಾಧ್ಯಾಪಕಿಯಾದಂಥ ಅನುಮಾಕ್ಷಿ ಗೋಗಿಯವರು. ಇವರು ಅಷ್ಟೇ ಅಲ್ಲದೆ ಪುಣೆಯ ಡೆಕ್ಕನ್ ಕಾಲೇಜಿನ ಪುರಾತತ್ವ ಸಂಶೋಧಕ ಡಾಕ್ಟರ್ ಕೆ ಪದ್ದಯ್ಯವರು. ಅದೆಷ್ಟೇ ಸಂಶೋಧನೆ ಮಾಡಿದರೂ ಇದರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿ ಲಭ್ಯವಿಲ್ಲ. ಸದ್ಯ ಈ ಶಿಲಾಶಾಸನ ದುಸ್ಥಿತಿಯಲ್ಲಿದ್ದು ಸುತ್ತಲೂ ಬೇಲಿಯನ್ನು ಅಳವಡಿಸಲಾಗಿದೆ. ನಮ್ಮ ಯಾದಗಿರಿ ಜಿಲ್ಲೆಯು ಆರ್ಥಿಕವಾಗಿ ಹಿಂದುಳಿದಿರಬಹುದು, ಆದರೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಹಾಗೂ ಐತಿಹಾಸಿಕ ಸ್ಥಳಗಳಲ್ಲಿ ಯಾವತ್ತೂ ವಿಶಿಷ್ಟ ತಾಣವಾಗಿ ಹೊರಹೊಮ್ಮಿದೆ. ಸುಮಾರು 3 ಲಕ್ಷ ವರ್ಷಗಳ ಹಿಂದಿನ ಜೀವಸಂಕುಲಗಳಿಗೆ ನೆಲೆಯಾಗಿದ್ದ ಈ ಪ್ರದೇಶವು ಸದ್ಯ ಕರ್ನಾಟಕದಾದ್ಯಂತ ಗುರುತಿಸಲ್ಪಟ್ಟಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ಹುಣಸಗಿ ತಾಲೂಕಿನಲ್ಲಿ ಇದೇ ರೀತಿಯಾದ ಇನ್ನೂ ಅನೇಕ ಐತಿಹಾಸಿಕ ತಾಣಗಳಿವೆ. ಅದರಲ್ಲಿ ಮುಖ್ಯವಾಗಿ ಬೂದಿಹಾಳ್, ಅಗರಟಗಿ, ಕೊಡೇಕಲ್ ಹೀಗೆ ಇನ್ನೂ ಹಲವಾರು ಐತಿಹಾಸಿಕ ತಾಣಗಳು ನಮ್ಮ ಹುಣಸಗಿ ತಾಲೂಕಿನಲ್ಲಿವೆ. ಹಾಗಾಗಿ ಇಂಥ ಹಲವಾರು ಸ್ಥಳಗಳನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ್ಯಂಡ್ ಫೈನಲಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ತಿಳಿಸೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಹೀಗೆ ಇರಲಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗುವ. ಬಾಯ್.